ದ್ರೋಣರ ಉದ್ದೇಶ ಸಾಯಿಸೋದಾಗಿರುತ್ತಾ, ಸೋಲಿಸೋದಾಗಿರುತ್ತೆ?
ಸೋಲ್ಸೋದಾಗಿರತ್ತೆ. ಸಾಯಿಸುವ ಪ್ರಯತ್ನ ಅಂತೇನು ಕಾಣಿಸೋಲ್ಲ. ಪಾಂಡವರನ್ನು ಸಾಯಿಸೋದಕ್ಕೆ ಅಂತ ದ್ರೋಣರು ಪ್ರಯತ್ನಿಸಿದಂತೆ ಎಲ್ಲೂ ಕಾಣಿಸಿಲ್ಲ. ಅವರಿಗೆ ಅನ್ಸತ್ತೆ, ಈ ಭೂಮಂಡಲದಲ್ಲಿ ನನಗಿಂತ ದೊಡ್ಡವನು ಯಾರೂ ಇಲ್ಲ ಅಂತ ಅನ್ನಿಸ್ತಂತೆ ದ್ರೋಣರಿಗೆ ಅರ್ಜುನನನ್ನು ಕಂಡಾಗ. ಬ್ರಹ್ಮಾಸ್ತ್ರ ಬಿಟ್ಟು ಕೂಡಲೇ ಭೂಕಂಪ ಆಯ್ತಂತೆ, ಏನೇನಾಯಿತು ಅಂತ. ಆಮೇಲೆ ವಿಷಮವಾಯು ಬೀಸ್ತಂತೆ, ವಿಷಮವಾದ ವಾಯು. ಆಮೇಲೆ ಸಮುದ್ರಗಳು ಉಕ್ಕೇರಿದವಂತೆ. ಇವರಿಬ್ಬರನ್ನ ಯುದ್ಧದಲ್ಲಿ ಸೋಲಿಸೋದು ಅನ್ನೋದು ಸಾಧ್ಯವೇ ಇಲ್ಲ. ಇವರಿಬ್ಬರೇನಾದರೂ ಒಟ್ಟು ಸೇರಿ ಜಗತ್ತನ್ನು ನಾಶ ಮಾಡ್ತೀವಿ ಅಂತ ಹೊರಟ್ರೆ ಜಗತ್ತು ಉಳ್ಕೊಳ್ಳೋದಿಲ್ಲ ಅಂತ. ಈ ದ್ರೋಣಾರ್ಜುನನಿಗೆ ಇವತ್ತು ನಡೆದ ಯುದ್ಧ ಯಾವ ಯುದ್ಧಕ್ಕೆ ಹೋಲಿಕೆ ಅಂತ ಹೇಳಬೇಕು ಅಂದರೆ ಈಗಂತೂ ಹೋಲಿಕೆ ಇಲ್ಲ, ಹೋಲಿಕೆ ಹುಟ್ಟೋಕ್ಕೂ ಸಾಧ್ಯ ಇಲ್ಲ. ಹುಟ್ಟಬೇಕು ಅಂದರೆ ಯಾವಾಗ ಅಂದರೆ ಶಿವ ತನ್ನನ್ನು ಎರಡಾಗಿಸಿಕೊಂಡು ತಾನೇ ತನ್ನ ಜೊತೆಗೆ ಯುದ್ಧ ಮಾಡಬೇಕಾಗತ್ತೆ ಅಂತ ಹೇಳಿದ್ರು ಅಂತ. ಈಗ ಮೇಲೆ ನಿಂತು ನೋಡ್ತಾ ಇದ್ರು ಅಂತ ಆರಂಭದಿಂದ ಇದೆಯಲ್ಲ, ಆ ಮೇಲೆ ನಿಂತು ನೋಡ್ತಾ ಇದ್ರು ಅಂತ ಅನ್ನೋದು ಎಷ್ಟೊತ್ತಿಗೂ ಅದು ತುಂಬಿಕೊಂಡಿರ್ತಾ ಇರಲಿಲ್ಲ. ಯಾವುದೋ ಒಂದು ಯುದ್ಧ ಈ ಥರದ್ದು ಬಂದ ಕೂಡಲೇ ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತಾ ಇತ್ತು.